ನಮ್ಮ ಇವತ್ತು ಈ ಒಂದು ಸಭೆ ನಡೀಬೇಕು. ಈ ಸಭೆಗೆ ಕಾಂಗ್ರೆಸ್ ಪಕ್ಷದ ಈ MLCಯ ಅಧಿಕೃತ ಸರ್ಕಾರದ ನಮ್ಮ ಕ್ಯಾಂಡಿಡೇಟ್ ಅನ್ನ ಮಾಡಿ ಇಲ್ಲಿ ಕಳ್ಸಿಕೊಟ್ಟಿದ್ದಾರೆ. ಅವರೇನು ಬೇರೆ ದೂರದಿಂದ ಬಂದಿರೋದು ಗೆಲ್ಲಿಸಿ ಮುಖ್ಯವಾಗಿ ಅವ್ರಿಗೆ ಗೆಲ್ಲಿಸುವಂತ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಎಲ್ಲರೂ ಬಂದಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ಚುನಾವಣೆಯಲ್ಲಿ ಏನಂತ ಹೇಳಿದ್ರೆ, ನಾವು ಮುಖ್ಯವಾಗಿ 24,500 ವೋಟ್ಸ್ ಇದೆ. ಒಂದೊಂದು ತಾಲೂಕಲ್ಲಿ 500, 600, 550 ಹಂಗೆ ಆ ರೀತಿ ಒಂದು 10 ಹೆಚ್ಚು ಕಮ್ಮಿನಲ್ಲಿ ಬರ್ತವೆ. ಇದರಲ್ಲಿ ವೋಟ್ಸ್ ಎಲ್ಲ ಬಂದ್ಬಿಟ್ಟು ನಮ್ಗೆಲ್ರಿಗೂ ಫೋನ್ ಮಾಡ್ತಾ ಇದ್ದಾರೆ, ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ. ನಾವೆಲ್ಲ ಅವ್ರಿಗೆ ಏನ್ ಹೇಳ್ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ಬೇಕು, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಸ್ಕೋಬೇಕು. ನಾಳೆಯಿಂದ ನಾವು ನಮ್ಮ ಎಲ್ಲ ಕಾಲೇಜಸ್ ಎಲ್ಲ ಟೀಚರ್ಸ್ ನಮ್ಗೆ ಗೊತ್ತಿರೋ ಎಲ್ಲರನ್ನು ಕರೆದು ಸಭೆಗಳನ್ನು ಮಾಡಿ ಅವ್ರ ರೀತಿಯಲ್ಲಿ ಮಾತಾಡಿ ಎಲ್ಲವನ್ನು ಸೀರಿಯಸ್ ಆಗಿ ತಗೊಂಡು ನಾವು ಚುನಾವಣೆ ಮಾಡಬೇಕು. ಅಸೆಂಬ್ಲಿ ಎಲೆಕ್ಷನ್ ಸೀರಿಯಸ್ ಆಗಿ ತಗೊಂಡ್ವಿ, ಚುನಾವಣೆ ಮಾಡಿದ್ವಿ. ಪಾರ್ಲಿಮೆಂಟ್ ಎಲೆಕ್ಷನ್ ಸೀರಿಯಸ್ ನಾವು ಬಿಡು ಅವ್ರು ಮಾಡ್ಕೊಳ್ತಾರೆ ಇವ್ರು ಮಾಡ್ಕೊಳ್ತಾರೆ ಅನ್ನೋದಕ್ಕಿಂತ ನಾವೆಲ್ಲರೂ ಸೀರಿಯಸ್ ಆಗಿ ತಗೊಂಡು ಮಾಡುವಂತ ಕೆಲಸ ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಎಲ್ಲರೂ ನಾವೆಲ್ಲರೂ ಸೇರಿ ಮಾಡೋದು. ಇಂಪಾರ್ಟೆಂಟ್ ಆಗಿ ಏನಂತ ಹೇಳಿದ್ರೆ, ನಾವು ಇದರಲ್ಲಿ ಬಂದು ಒಂದೊಂದು ಓಟು ಇಂಪಾರ್ಟೆಂಟ್. ನಾವು ಅಸೆಂಬ್ಲಿ ಚುನಾವಣೆ ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತೀವಿ, ಆ ಊರಲ್ಲಿ ಸ್ವಲ್ಪ ವೀಕ್ ಇದೆ ಅಂದ್ರೆ ಈ ಊರಲ್ಲಿ ನಮ್ಗೆ ಸ್ವಲ್ಪ ಫೇವರ್ ಆಗಿದೆ, ಇನ್ನು ಸ್ವಲ್ಪ ಯಾಕಿದೆ ಅಂತ ನಾವು ಫೇವರ್ ಮಾಡ್ಕೋಬಾರ್ದು ಅಂತ ಆ ಇನ್ನೊಂದು ಊರ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಬೋದು. ಆಗಲ್ಲ, ನಮ್ಗೆ ಬಿಟ್ಬಿಡುತ್ತ. ಇದು ಹಂಗ್ ಮಾಡಕ್ ಆಗಲ್ಲ. ಇದು ಒಂದೊಂದು ಓಟು ನಮ್ಗೆ ಇಂಪಾರ್ಟೆಂಟ್. ಈ ಊರಲ್ಲಿ ಬಂದಿಲ್ಲ ಅಂದ್ರೆ ಆ ಊರು ನೋಡೋಣ, ಆ ವಾರ್ಡ್ ಬಂದಿಲ್ಲ ಈ ವಾರ್ಡ್ ನೋಡೋಣ ಅಂತ ಇಲ್ಲ. ಇದು ಒಂದೊಂದು ಓಟು ನಮ್ಗೆ ಇಂಪಾರ್ಟೆಂಟ್ ಇದೆ. ಆ ಒಂದೊಂದು ಓಟನ್ನ ನಾವು ಎಲ್ಲೇ ಇದ್ರೂ ನಾವು ಹುಡುಕಾಡಿ ಆ ಓಟನ್ನ ಹಾಕ್ಸುವಂತ ಜವಾಬ್ದಾರಿ ಮಾಡ್ಬೇಕು ಸರ್. ನಾವು ಅಷ್ಟೇ ನಮ್ಮ ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ನೀವು ಏನ್ ಹೇಳ್ತೀರೋ ಆ ಕೆಲಸವನ್ನು ನಾವೆಲ್ಲ ತಾಲೂಕು ಮಟ್ಟದಲ್ಲಿ ನಾವು ಮಾಡಿ ಚುನಾವಣೆ ಮಾಡಿ ಫಸ್ಟ್ ಇಂದ ಲಾಸ್ಟ್ ವರೆಗೂ ಬೂತ್ ಇಂದ ಎಲ್ಲವನ್ನು ನೋಡಿ ಕೂತು ಎಲ್ಲ ಕೆಲಸ ಮಾಡುವಂತದನ್ನ ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ, ಮಾಡ್ತಿರ್ತೀವಿ. ನೀವು ಗೆಲ್ಲೋದ್ರಲ್ಲಿ ನಮ್ಗೇನು ಇದೆ, ಯಾಕಂದ್ರೆ ಮುಕ್ಕಾಲು ಎಲೆಕ್ಷನ್ ನೀವು ಮಾಡ್ಬಿಟ್ಟಿದ್ದೀರಾ, ಅದ್ರಲ್ಲಿ ನೀವೆಲ್ಲ ಮಾಡಿದ್ದೀರಾ. ಇನ್ನು ನಾವೇನಂದ್ರೆ ಅವ್ರು ಕರ್ಕೊಂಡ್ ಬರ್ಬೇಕು, ಹೋಗಿ ಎಲ್ಲೆಲ್ಲಿದಾರೆಲ್ಲ ಹಿಡ್ಕೊಂಡು ಬಂದು ಬೂತ್ ಹತ್ರ ಬಂದು ಓಟ್ ಹಾಕ್ಸ್ಬೇಕಂತ ಕೆಲಸ ಮಾಡ್ಬೇಕು ನಾವು. ಆ ಕೆಲಸವನ್ನು ನಾವೆಲ್ಲರೂ ಸೇರಿ ಖಂಡಿತವಾಗ್ಲೂ ಮಾಡೋಣ. ಹಾಗೆ ನಮ್ಮ KPCC ಬಂದಿದ್ದಾರೆ ಎಲ್ಲ ಉಸ್ತುವಾರಿಗೆ ಯಾರ್ಯಾರು ಬಂದಿದ್ದಾರೆ ಅವ್ರಿಗೂ, ಆಮೇಲೆ ನಮ್ಮ ಎಲ್ಲ ಲೀಡರ್ಸ್ಗೂ ಎಲ್ಲರೂ ಬಂದಿದ್ದಾರೆ, ಎಲ್ಲ ಲೀಡರ್ಸ್ ಬಂದಿದ್ದಾರೆ, ಎಲ್ಲ ದೊಡ್ಡವರೇ, ಮುನಿಂಡನವರೇ.